ಇದು ನಾಗಮಂಗಲ ಇಂದ ಮೇಲ್ಕೋಟೆಗೆ ಹೋಗೋ ದಾರಿಯಲ್ಲಿ ಬರುವ ಬ್ರಹ್ಮದೇವರ ಹಳ್ಳಿ ಅಂತ. ಆ ಹಳ್ಳಿಯಿಂದ ಬಲಕ್ಕೆ ತಿರ್ಕೊಂಡ್ರೆ ಒಂದು 2 ಕಿಲೋಮೀಟರ್ ಬಂದರೆ ಇಜ್ಜಲಘಟ್ಟ ಅಂತ ಗ್ರಾಮ ಇದೆ. ಅಲ್ಲಿ ನಾನು ಹುಟ್ಟಿದ ಗ್ರಾಮ ಅದು. ಅಲ್ಲಿಂದ ಒಂದು 3 ಕಿಲೋಮೀಟರ್ ಬಂದರೆ ಇದೆಲ್ಲ ಅರಣ್ಯ ಪ್ರದೇಶ ಹಿಂದಕ್ಕೆ. ಇಲ್ಲಿ ಇದು ಗುಡಾಂಗಲ್ ಅಂತಾರೆ ಇದಕ್ಕೆ, ಗುಡ್ಡದ ಮೇಲಿನ ಕಲ್ಲು ಅಂತ ಇರ್ಬೋದು ಅಂತ. ನಿಮ್ಗೆ ಈ ಕಲ್ಲು ನೋಡಿ ಗೊತ್ತಾಗತ್ತೆ. ಇದೆಲ್ಲ ಒಂದು ಗುಡ್ಡ, ಇದು ಮಿನಿ ದಿಬ್ಬ, ಇದು ಗುಡ್ಡ, ಇದ್ರ ಮೇಲಿರುವಂತ ಒಂದು ಕಲ್ಲು. ಇದು ಒಂದು ಪ್ರಕಾರದಲ್ಲಿ ಏನು ಅಂದ್ರೆ, ಸೈನ್ಸ್ ಏನ್ ಹೇಳುತ್ತೆ, ಆದಿವಾಸಿಗಳು ಇಲ್ಲಿ ಬದುಕಿರುವ ಸಾಧ್ಯತೆ ಇದೆ ಅಂತ ಸೈನ್ಸ್ ಹೇಳುತ್ತೆ. ಅಂದ್ರೆ ಇಲ್ಲಿದ್ದು ಇರುವ ಸಾಧ್ಯತೆ ಅಂತ. ಯಾಕೆಂದ್ರೆ ಇಲ್ಲೆಲ್ಲ ಆ ಥರದ ಒಂದಷ್ಟು ಕುರುಹುಗಳಿದ್ದಾವೆ. ಇಲ್ಲಿನ ಒಂದು ಐತಿಹ್ಯ, ದಂತಕಥೆ ಅನ್ಬೋದು ಅಥವಾ ಐತಿಹ್ಯ ಅನ್ಬೋದು. ಏನಂತಂದ್ರೆ, ಇಲ್ಲಿ ರಾಮಾಯಣ ಕಾಲದಲ್ಲಿ, ರಾಮಾಯಣ ಅಲ್ಲ ಮಹಾಭಾರತದ ಕಾಲದಲ್ಲಿ ಪಾಂಡವರೆಲ್ಲ ಇಲ್ಲಿ ಬಂದಿದ್ರು, ಪೂಜೆ ಮಾಡಿದ್ರು, ಇಲ್ಲಿ ಕೂತಿದ್ರು, ಇಲ್ಲಿ ವಾಸ ಇದ್ರು, ಅನ್ನೋ ಒಂದ್ ಸ್ವಲ್ಪ ದಿವಸ ಇದ್ರು ಅನ್ನುವ ಒಂದು ಪ್ರತೀತಿ ಇದೆ. ಇದೆಲ್ಲ ಹೊಸದಾಗಿ ಇದೆಲ್ಲ ಕಟ್ಟಿದ್ದಾರೆ. ಆಮೇಲೆ ಇಲ್ಲಿ ವರ್ಷಕ್ಕೊಂದ್ಸಲ ಏನು ಜಾತ್ರೆ ನಡೆಯುತ್ತೆ. ವರ್ಷಕ್ಕೆ ಒಂದೇ ಸಲ ಈ ಕಾಡಲ್ಲಿ ಬಂದು ಸುತ್ತ ಸುಮಾರು ಒಂದು 20-30 ಹಳ್ಳಿ ಜನ ಬಂದು ಒಂದ್ ದಿವಸ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಆಗಾಗ ಕೆಲವರು ಬಂದು ಪೂಜೆ ಮಾಡ್ಕೊಂಡು ಹೋಗೋದು ಉಂಟು. ಹಬ್ಬ ಹರಿದಿನಗಳಲ್ಲಿ ರೆಗ್ಯುಲರ್ ಆಗಿ ಯಾರೋ ಬಂದು ಪೂಜೆ ಮಾಡ್ತಾರೆ ಅಷ್ಟೇ. ಇಷ್ಟು ದೂರ ಯಾರು ಬರಲ್ಲ ಸಾಮಾನ್ಯವಾಗಿ. ಇದು ಗುಡಾಂಗಲ್ ಅಂತ. ಇಲ್ಲಿ ಬಹಳ ಇನ್ನೊಂದು ವಿಶೇಷ ಏನಂದ್ರೆ, ಮೇಯ್ನ್ ವಿಶೇಷ ತೋರಿಸ್ತೀನಿ ಬನ್ನಿ. ಎಲ್ಲ ಮಳೆ ಬಿದ್ದು ಚೆನ್ನಾಗಿ ಎಲ್ಲ ಹುಲಸಾಗಿ ಬೆಳೆದು ಬಿಟ್ಟಿದೆ ಗಿಡ ಮರಗಳೆಲ್ಲ. ಜೋರು ಮಳೆ, ಎಲ್ಲ ಚಿಕ್ಕಂದಿನಲ್ಲಿ ನಾವು ಇಲ್ಲಿ ಆಡು ಮೇಯಿಸ್ತಾ ಇದ್ದು, ಹಳ್ಳಿಯಿಂದ ಇಲ್ಲಿ ಬಂದು ಈ ಕಟ್ಟಿಗೆ, ಒಣ ಕಟ್ಟಿಗೆಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾ ಇದ್ವಿ, ಸೌದೆ ಕಲೆಕ್ಟ್ ಮಾಡ್ತಾ ಇದ್ವಿ. ಆಮೇಲೆ ಆಡು.
ಇಲ್ಲಿ ಕೆಲವೊಂದು ಜಾಗದಲ್ಲಿ ನೋಡಿದ್ರೆ ಗುರುಜಿ ಪೂಜೆ ಪುನಸ್ಕಾರಗಳು ಮಾಡಿದ್ದಾರೆ ನೋಡಿ, ನಿಮ್ ಕಣ್ಮುಂದೆನೆ ಮಾಡಿದ್ದಾರೆ.
ಹೌದೌದು, ನಾನು ಆಗ್ಲೇ ಹೇಳ್ದಲ್ಲ ಇಲ್ಲಿ ಜಾತ್ರೆನೇ ನಡೆಯುತ್ತೆ ಅಂತ. ಅದು ಈಶ್ವರ ಅಂತ ಒಂದು ಪ್ರತೀತಿಯಲ್ಲಿ ಅಲ್ಲಿ ನೀವು ನೋಡಿದ್ರಿ. ಈಗ ಇದು ಅಷ್ಟೇ, ಗಂಗಮ್ಮ ಅಂತೇಳಿ ಪೂಜೆ ಮಾಡ್ತಾರೆ. ಈಶ್ವರ ಗಂಗಮ್ಮ ಅವ್ರವ್ರ ಇದಕ್ಕೆ. ಇದು ನಿಮ್ಗೆ ಬಹಳ ವಿಶೇಷವಂತು. ಇಲ್ಲಿ ಚಪ್ಪಲಿ ಬಿಟ್ಟು ಬರ್ಬೇಕು.
ಗುರು ಬನ್ನಿ, ಆರ್ಯ ಬನ್ನಿ, ಹಿಂಗ್ ಬನ್ನಿ. ಇದು ನೋಡಿ, ಇದು ಎರಡು ಬಂಡೆ ಅಲ್ಲ, ಒಂದೇ ಬಂಡೆ. ಅಲ್ಲಿಂದ ಇರುವಂತ ಒಂದೇ ಬಂಡೆ ಸೀಳಿರುವಂಥದ್ದು, ಸೀಳಿದೆ ಅಲ್ವಾ? ಇದು ಪ್ರತೀತಿ ಏನು ಅಂತಂದ್ರೆ, ಪಾಂಡವರಿಗೆ ನೀರಿನ ಒಂದು ಸಮಸ್ಯೆ ಆದಾಗ, ನೀರಿಲ್ಲ ಅಂತಂದಾಗ ಭೀಮ ತನ್ನ ಕೈಯಿಂದ ಈ ಬಂಡೆಯನ್ನ ಗುದ್ದಿದ, ಆಗ ಇದು ಹೋಳಾಯ್ತು, ಇಲ್ಲಿ ನೀರಿದೆ ಅಂತ. ಬನ್ನಿ ಕ್ಯಾಮ್ರಾ ಹಿಂಗ್ ಬಾಯ್ ನೋಡಿ. ಭೀಮ ಗುದ್ದಿ ಇದು ಹೋಳಾಯ್ತು ಅಂತ. ನೀವು ಕೈ ಹಾಕಿ ನೀರು ಸಿಗುತ್ತಲ್ಲಿ. ಬನ್ನಿ, ಇವ್ರು ಕೈ ಹಾಕಿ ನೀರ್ ಎತ್ಕೋತಾರೆ. ಆಮೇಲೆ ಈ ನೀರ್ನ ನಿಧಾನವಾಗಿ ಗುರು ಕೈ ಹಾಕಿ ಹಿಂಗನ್ನಿ, ಹಿಂಗ್ ಕದಲ್ಸಿ, ಸ್ವಲ್ಪ ಜರುಗಿಸಿ, ಜರುಗಿಸ್ಬಿಟ್ಟು ಡಸ್ಟ್ ಇರುತ್ತೆ ಮೇಲೆ, ತಗೊಳ್ಳಿ, ಕುಡೀರಿ.